ಬೆಟ್ಟದ ಹೂವು ಸಿನಿಮಾ ಖ್ಯಾತ ನಾಯಕರಾಗಿದ್ದಂಥವರು ಇದೀಗ ಕೊನೆ ಸೆಳೆದಿದ್ದಾರೆ. ತೀವ್ರದ ಹೃದಯಘಾತವಾಗಿ ಹಾಗೂ ವಯಸ್ಸಾದ ಕಾರಣದಿಂದ ಕೂಡ ಬಳಲ್ತಿದ್ರು. ಇನ್ನು ಪುನೀತ್ ರಾಜ್ಕುಮಾರ್ ಜೊತೆ ಅಭಿನಯಿಸಿದಂಥ ಇವರು ಕೇವಲ ಪುನೀತ್ ರಾಜ್ಕುಮಾರ್ ಮಾತ್ರ ಅಲ್ಲ, ಅನಂತ್ನಾಗ್, ಶಂಕರ್ನಾಗ್, ಅಂಬರೀಷ್, ದೊಡ್ಡ ದೊಡ್ಡ ಮೇರು ನಟರಿಗೆಲ್ಲ ತಂದೆಯ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ. ಇನ್ನು ಬೆಟ್ಟದ ಹೂವಿನಲ್ಲಿ ಪುಸ್ತಕ ಕೊಡುವಂಥ ಅಂಗಡಿಯ ತಾತ ಆಗಿದ್ದರು ಆಗಿನ ಸಮಯದಲ್ಲೇ. ಅವರೇ ಸದಾಶಿವ ಬ್ರಹ್ಮಾವರವರು. ಸದಾಶಿವ ಬ್ರಹ್ಮಾವರವರು ಇವತ್ತಿನ ತನಕ ದರ್ಶನ್ ಅವರ ತನಕ ಕೂಡ ನಟನೆಯನ್ನು ಮಾಡಿದ್ದರು. ಸದ್ಯ ಅವರಿಗೆ 90 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾರಣದಿಂದ ಕೂಡ ಬಳಲ್ತಿದ್ರು ಹಾಗೂ ಬಹು ಅಂಗಾಂಗ ವೈಫಲ್ಯದಿಂದ ಖಾಸಗಿ ಆಸ್ಪತ್ರೆಯಾದಂಥ ರಾಮಯ್ಯ ಆಸ್ಪತ್ರೆಯಲ್ಲಿ ಮುಂಜಾನೆ 2:20ರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತಾ ಇದೆ. ಸದ್ಯ ಇಂದು ಸಂಜೆಯ ಒಳಗೆ ಅವರ ಸ್ವಗೃಹ ಆದಂಥ BTM ಲೇಔಟಲ್ಲಿರೋ ಸ್ವಗೃಹದಲ್ಲಿ ಅಂತಿಮ ಸಂಸ್ಕಾರವನ್ನು ಇಂದು ಸಂಜೆ ಒಳಗೆ ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ಸಂಜೆಯ ತನಕ ಅಂತಿಮ ದರ್ಶನಕ್ಕೆ ಕೂಡ ಅಭಿಮಾನಿಗಳಿಗೋಸ್ಕರ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸುಮಾರು 450ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಸದಾಶಿವ ಬ್ರಹ್ಮಾವರವರು ಅಭಿನಯ ಮಾಡಿದಂಥ ಹೆಗ್ಗಳಿಕೆ ಇವರಿಗೆ ಸೇರ್ತದೆ.